ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ ಡಾಕ್ಟರ್ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು guest faculty counselling ಬಗ್ಗೆ. Guest faculty counselling ಬಗ್ಗೆ ಸುದೀರ್ಘವಾಗಿ ಒಂದಷ್ಟು ಚರ್ಚೆಗಳು ನಡೀತಾನೆ ಇದ್ದಾವೆ. ಜೊತೆಗೆ ಕೋರ್ಟ್ ಅಲ್ಲಿ ಹಿಯರಿಂಗು ನಡೀತಾ ಬರ್ತಾ ಇದೆ. ಕಳೆದ ತಿಂಗಳು ಒಂದು ಹತ್ತನೇ ತಾರೀಕಲ್ಲಿ ಒಂದು ಹಿಯರಿಂಗ್ ನಡೆದು ಮುಂದಕ್ಕೆ ಏಪ್ರಿಲ್ ಹದಿನೈದಕ್ಕೆ ಡೇಟ್ ಅನ್ನ ಕೊಟ್ಟಿದ್ರು. ಅಂದ್ರೆ ನಿನ್ನೆಗೆ ಒಂದು ಡೇಟ್ ಅನ್ನ ಕೊಟ್ಟಿದ್ರು. ಈ ಡೇಟ್ ಅಲ್ಲಿ ಹಿಯರಿಂಗ್ ನಡೀತಾ ಇಲ್ವಾ ಅಥವಾ ಏನೇನಾಯ್ತು ಅಂತಕ್ಕಂತ ಒಂದು ಮಾಹಿತಿ ತಲುಪಲಿಲ್ಲ ಅನ್ನೋದೇ guest faculty ಆಗಿ ವರ್ಕ್ ಮಾಡ್ತಿರೋರ್ಗೆ ಅಥವಾ ಹೊಸದಾಗಿ ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಿರೋರ್ಗೆ ಇವರಿಬ್ಬರಿಗೂ ಕೂಡ ಈ ವಿಚಾರ ಕಾಡ್ತಾ ಇತ್ತು. ಎಷ್ಟು ಜನ ನನ್ನ ಚಾನೆಲ್ ನಲ್ಲಿ ಬಂದು ಸರ್ ಈ ವಿಚಾರದ ಬಗ್ಗೆ ಏನಾಯ್ತು ಅಂತಕ್ಕಂಥ ಮಾಹಿತಿಯನ್ನ ಒಂದು ವಿಡಿಯೋ ಮಾಡಾಕಿ ನಮಗ್ ಗೊತ್ತಾಯ್ತಲ್ಲ ಅಂತಕ್ಕಂಥ ಹಲವಾರು ಕಾಮೆಂಟ್ ಅನ್ನ ಮಾಡಿದ್ದಾರೆ. ಅದಕ್ಕಾಗಿ ನಾನು ಮಾಹಿತಿಯನ್ನ ಸಂಗ್ರಹ ಮಾಡಬೇಕು ಅಂತೇಳಿ ಒಂದಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡಿದ್ದೀನಿ. ಬಹುತೇಕವಾಗಿ ವಾದ ವಿವಾದ ನಮ್ಗೆ ಲೈವ್ ಗೊತ್ತಾಗುತ್ತೆ, ಅದನ್ನು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಜೊತೆಗೆ ಏನು ಪಿಟಿಷನರ್ಸ್ ಇದ್ರೋ ಅಂತ ಹೇಳಿದ್ರೆ guest faculty ಪಿಟಿಷನರ್ಸ್ ಇದ್ರೋ ಅವರ ಒಂದು ಏನು ಪಿಟಿಷನ್ ಇತ್ತೋ ಅದನ್ನು ಕೂಡ ನಾನು ಹೋಗಿ ನೋಡಿ ಅಲ್ಲಿ ಏನಾದ್ರು ಅಪ್ಡೇಟ್ ಇದೆಯಾ ಅಂತಕ್ಕಂಥದ್ದನ್ನ ನೋಡ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೆ. ಬಹುತೇಕವಾಗಿ ನನಗೆ ಗೊತ್ತಾದ ಮಾಹಿತಿ ಪ್ರಕಾರ ನಿನ್ನೆ ನಡಿಬೇಕಾದಂತ ಹಿಯರಿಂಗು ಅಂದ್ರೆ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡಿಬೇಕಾದಂತ ಹಿಯರಿಂಗು ನಡೆದಿಲ್ಲ ಅಂತಕ್ಕಂಥದ್ದು. ನಾನು ಕೂಡ ವಾಚ್ ಮಾಡದ ಒಂದು ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಕಂಪ್ಲೀಟ್ ವಾಚ್ ಮಾಡಿದ್ದೀನಿ, ತುಂಬಾ ಸಮಯ ಕೊಟ್ಟಿದ್ದೀನಿ, ವಾದ ವಿವಾದ ಬರ್ಲೇ ಇಲ್ಲ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ತಿಳ್ಕೊಬಹುದು ಹದಿನೈದನೇ ತಾರೀಕು ಜಡ್ಜ್ ಮುಂದೆ ವಾದ ವಿವಾದ ನಡೀಲಿಲ್ಲ. ಮತ್ತೇನ್ ಕತೆ, ಮತ್ತೆ ಯಾವಾಗ ಮಾಡ್ತಾರೆ, ಮತ್ತೆ ಡೇಟ್ ಯಾವಾಗ ಬರುತ್ತೆ ಅಂತಕ್ಕಂಥ ಕನ್ಫ್ಯೂಷನ್ಸ್ ಎಲ್ರಿಗೂ ಇರುತ್ತೆ. ಇದನ್ನ ನಾನು ಕ್ಲಿಯರ್ ಮಾಡೋದಾದ್ರೆ ಅವತ್ತಿನ ಕತೆ ಮುಗೀತು. ಮುಂದೆ ವಾದ ವಿವಾದ ಜಡ್ಜ್ ಮುಂದೆ ಬರ್ಬೇಕು ಅಂತ ಹೇಳಿದ್ರೆ ಇಲ್ಲ ಏನು guest faculty ಪರ ವಕೀಲರಿದ್ದಾರೋ ಅಥವಾ ಸರ್ಕಾರದ ಪರ ವಕೀಲರಿದ್ದಾರೋ ಇವರಲ್ಲಿ ಯಾರಾದ್ರೂ ಒಬ್ರು ಡೇಟ್ ಅನ್ನ ತಗೋಬೇಕು. ಆ ಡೇಟ್ ತೆಗೆದುಕೊಂಡ್ರೆ ಅಂತ ದಿನ ಜಡ್ಜ್ ಮುಂದೆ ವಾದ ವಿವಾದ ಬರುತ್ತೆ, ಹಿಯರಿಂಗ್ ಬರುತ್ತೆ. ಆಗ ನೆಕ್ಸ್ಟ್ ವಾದ ವಿವಾದದಲ್ಲಿ ಏನೇನ್ ಮಂಡನೆ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ಕಾಯ್ದು ನೋಡ್ಬೇಕು. ಅಲ್ಲಿವರೆಗೆ ನಮಗ್ ಬೇರೆ ದಾರಿ ಇಲ್ಲ. ಆದ್ರೆ ಮತ್ತೊಂದು ಮಾಹಿತಿ ನನಗೆ ತಲುಪಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು ವಿಭಾಗೀಯ ಪೀಠ ಧಾರವಾಡ ಪೀಠ ಇತ್ತೋ ಅಲ್ಲಿಂದ ತಡೆಯಾಜ್ಞೆ ಬಂದಿತ್ತೋ ಅಲ್ಲಿ ಈ ಹದಿನೈದನೇ ತಾರೀಕು ಹಿಯರಿಂಗ್ ನಡೆದಿದೆ ಅಂತಕ್ಕಂಥದ್ದು. ಆ ಹಿಯರಿಂಗ್ ನಡೆದು ಮುಂದೆ ಇದೇ ತಿಂಗಳಿಗೆ ಇಪ್ಪತ್ತಾರನೇ ತಾರೀಕಿಗೆ ಆ ಹಿಯರಿಂಗ್ ಮಾಡ್ಲಿಕ್ಕೆ ಮತ್ತೊಂದು ಡೇಟ್ ಅನ್ನ ನೀಡಿದ್ದಾರೆ ಅಂತಕ್ಕಂಥ ಮಾಹಿತಿ ನನಗೆ ತಿಳಿದು ಬಂದಿದೆ. ಹಾಗಾದ್ರೆ ಅಲ್ಲೂ ಕೂಡ ಏನೂ ತೀರ್ಮಾನಗಳು ಆಗ್ಲಿಲ್ಲ.
ಮತ್ತೆ ಇದೇನು ವೆಕೆಟಿಂಗ್ ಮಾತಿದೆಯೋ, ಏನು ಈಗ ತಡೆಯಾಜ್ಞೆ ಇದೆಯೋ ಅದರ ವೆಕೆಟಿಂಗ್ ಮಾತಿದೆಯೋ, ಆ ವೆಕೆಟಿಂಗ್ ಬಗ್ಗೆನೂ ಕೂಡ ಏನು ಸುದ್ದಿ ಇಲ್ಲ. ಹಾಗಾದ್ರೆ ನಾವು ಈ ವಿಭಾಗೀಯ ಪೀಠದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದನ್ನ ಮುಂದಿನ ಹಿಯರಿಂಗ್ ನಲ್ಲಿ ನೋಡ್ಬೇಕಾಗತ್ತೆ. ಇನ್ನು ಹೈಕೋರ್ಟ್ ಅಲ್ಲಿ ಏನು ಪಿಟಿಷನರ್ಸ್ ಇದ್ದಾರೋ ಅವರು ಸ್ವಲ್ಪ ಲಾಯರ್ಗಳನ್ನ ಭೇಟಿಯಾಗಿ ಮತ್ತೊಂದು ಡೇಟ್ ಅನ್ನ ತೆಗೆದುಕೊಂಡು ಆ ಒಂದು ಮತ್ತೆ ಹಿಯರಿಂಗು ಜಡ್ಜ್ ಮುಂದೆ ಬಂದು ಅಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದನ್ನ ನಾವು ಕಾಯ್ದು ನೋಡ್ಬೇಕಾಗುತ್ತೆ. ಇದನ್ನ ಹೊರತುಪಡಿಸಿದಂತೆ guest faculty ಮತ್ತೇನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ನಾನು ಮತ್ತೆ ಮತ್ತೆ ಹೇಳ್ತಿರ್ತೀನಿ, ಈ ಸೆಮ್ ಅಲ್ಲಿ ಮತ್ತೇನು ಬದಲಾವಣೆ ಆಗೋದು ಸ್ವಲ್ಪ ಕಷ್ಟನೇ, ಆದ್ರೆ ಮುಂದಿನ ಸೆಮ್ ಅಲ್ಲಿ ಏನಾದ್ರೂ ಆಗ್ಬೋದು. ನಾನು ಕಳೆದ ವಿಡಿಯೋದಲ್ಲಿ ಒಂದಷ್ಟು ವಿಚಾರಗಳನ್ನ ನಿಮ್ಗೆ ಹೇಳಿದ್ದೀನಿ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ನೋಡ್ ಬನ್ನಿ. ಏನಂದ್ರೆ ಸರ್ಕಾರದ ಪರ ವಕೀಲರು ಮತ್ತು guest faculty ಪರ ವಕೀಲರು ಇಬ್ರು ಕೂಡ ಇದಕ್ಕೊಂದು ಅಂತ್ಯವನ್ನ ಆಡ್ಬೇಕು ಎನ್ನುವ ಮನೋಭಾವದಲ್ಲೇ ವಾದ ವಿವಾದನ ಮಾಡಿದ್ದಾರೆ. ಅದು ಒಂದಷ್ಟು ಹಿಯರಿಂಗ್ ನ ನಾನು ವಾಚ್ ಮಾಡಿದ್ಮೇಲೆ ಗೊತ್ತಾಗಿದೆ. ಅಂದ್ರೆ ಈಗ ಏನು ತಡೆಯಾಜ್ಞೆ ಇದೆಯೋ ಈ ಕೌನ್ಸಿಲಿಂಗ್ ನಡೆಸಲಿಕ್ಕೆ, ಇದನ್ನ ವೆಕೆಟ್ ಮಾಡಿ ಮತ್ತೆ ಅಪೀಲನ್ನ ಹೋಗ್ತಕ್ಕಂಥದ್ದು, ಅಲ್ಲಿ ವಾದ ವಿವಾದನ ಮಂಡಿಸ್ತಕ್ಕಂಥದ್ದು, ಈ ಮಾತುಕತೆಗಳೇ ಹೆಚ್ಚು ನಡೆದು ಅಂತಕ್ಕಂಥದ್ದನ್ನ ನಾವು ಗಮನಿಸಬಹುದಲ್ಲಿ. ಹಾಗಾದ್ರೆ ಈ ಒಂದು ತಡೆಯಾಜ್ಞೆ ಇದೆ, ಇದನ್ನ ತಕ್ಷಣ ತೆರವು ಮಾಡ್ಬಿಡ್ತಾರ? ಅದು ಕೂಡ ಸಾಧ್ಯವಿಲ್ಲ. ಜಡ್ಜ್ ಆಲ್ರೆಡಿ ಹೇಳಿದ್ದಾರೆ, ಆ ರೀತಿಯಲ್ಲಿ ಏಕಾಏಕಿ ತಡೆಯಾಜ್ಞೆಯನ್ನ ತೆರವು ಮಾಡೋಲಿಕ್ಕೆ ಸಾಧ್ಯವಿಲ್ಲ, ಒಂದು ಜಿನೈನ್ ರೀಸನ್ ಬೇಕಾಗತ್ತೆ. ಆ ದಿಸೆಯಿಂದಾಗಿ ಸರ್ಕಾರ ಇದಕ್ಕೆ ಒಂದು ಒಳ್ಳೆಯ ಮಟ್ಟದ ಒಂದು ಕಮಿಟಿಯನ್ನ ಮಾಡಿಕೊಂಡು ಅಲ್ಲಿ ಚರ್ಚೆಗಳನ್ನ ಮಾಡಿಕೊಂಡು ಅಲ್ಲೂ ನಿಯಮಗಳನ್ನ ಪಾಲನೆ ಮಾಡಿಕೊಂಡು ಬಂದ್ರೆ ಅದು ಪರವಾಗಿದ್ರೆ ಎಲ್ರಿಗೂ ಕೂಡ ಒಳಿತಾಗುತ್ತೆ, ಮತ್ತೆ ಯಾವುದೇ ತೊಂದರೆಗಳು ಮುಂದಕ್ಕೆ ಆಗೋದಿಲ್ಲ ಕಾನೂನಾತ್ಮಕವಾಗಿ. ಅಂದ್ರೆ ನೆಕ್ಸ್ಟ್ ಏನಾಗುತ್ತೆ ನೋಡೋಣ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ ಕಳ್ಸಿತ್ತು. ಆ ಹಿನ್ನೆಲೆಯಲ್ಲಿ ಮುಂದೆ ಹಿಯರಿಂಗ್ ಏನಾಗುತ್ತೆ ಎತ್ತ ಅಂತಕ್ಕಂಥದನ್ನ ನೋಡ್ಕೊಂಡೇ ಎಲ್ರು ಕೂಡ ಒಂದು ತೀರ್ಮಾನಕ್ಕೆ ಬರ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಪ್ರೀತಿಯ ವೀಕ್ಷಕರೇ, ಆಲ್ರೆಡಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಗೆಸ್ಟ್ ಫ್ಯಾಕಲ್ಟಿಗಳು, guest faculty ಆಗ್ಬೇಕು ಅಂತ ಅಪ್ಲೈ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಎಲ್ರು ಕೂಡ ಕಾಯ್ದು ನೋಡುವ ತಂತ್ರಕ್ಕೆ ಒಳಗಾಗ್ಬೇಕೇ ಹೊರತು ಮತ್ತೇನು ಇಲ್ಲಿ ಪರಿಹಾರ ಇಲ್ಲ. ಮತ್ತೆ ಹಿಯರಿಂಗ್ ಯಾವಾಗ ಬರ್ಬೋದು, ಏನು ಎತ್ತ, ಆ ಮಾಹಿತಿ ಸಿಕ್ಕ ತಕ್ಷಣದಲ್ಲಿ ನಾನು ಮತ್ತೊಂದು ವಿಡಿಯೋನ ನಿಮ್ಗಾಗಿ ಮಾಡ್ಕೊಡ್ತೇನೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ಈ ಕೌನ್ಸಿಲಿಂಗ್ ಬಗ್ಗೆ, ಈ ವಾದ ವಿವಾದದ ಬಗ್ಗೆ, ಕೋರ್ಟ್ ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಕಾಮೆಂಟ್ ಮಾಡಿ. ಅದನ್ನ ನೋಡಿ ನಾನು ಬೇರೆ ವಿಡಿಯೋಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೊಂದು ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.